ಬದುಕು ಕೊಟ್ಟಿದ್ದನ್ನೆಲ್ಲ ನಿರ್ವಂಚನೆಯಿಂದ ನಿಮಗೆ ಕೊಟ್ಟು ಬಿಡಬಲ್ಲೆ. ನಾನಿವತ್ತು ಮಾತಾಡೋಕ್ಕೆ ಹೊರಟಿರುವಂತಹ ಪುಸ್ತಕ ಹೇಳಿ ಹೋಗು ಕಾರಣ. ನಾನು ರವಿ ಬೆಳಗೆರೆ ಅವರನ್ನು ಮೊದಲ ಬಾರಿ ಭೇಟಿ ಆಗಕ್ಕೆ ಹೋದಾಗ ಅವರ ಆಟೋಗ್ರಾಫನ್ನು ಹಾಕಿ ನನ್ನ ಬರ್ಡೇಗೆ ವಿಶ್ ಮಾಡಿ ಈ ಪುಸ್ತಕವನ್ನು ಕೊಟ್ಟಿದ್ದಾರೆ. ಈಗ ನಾವು ಪ್ರೀತಿಸಿದವರು ಪರಿಸ್ಥಿತಿಯ ಒತ್ತಡಕ್ಕೆ ಕಟ್ಟುಬಿದ್ದು ಅಥವಾ ಮನೇಲಿ ಹೇಳಿದ್ರು ಅಂತಾನೋ ಅರೇಂಜ್ ಮ್ಯಾರೇಜ್ ಆದ್ರೇ ನಮಗೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಪ್ರೀತಿಸಿದವ್ರು ಯಾರೋ ಇನ್ನೊಬ್ರನ್ನ ಲವ್ ಮ್ಯಾರೇಜ್ ಆಗ್ತಾ ಇದ್ದಾರೆ ಅಂತ ಅನ್ಕೊಂಡಾಗ, ಅಥವಾ ಅವಳು ಪ್ರೀತಿಸಿ ಮದುವೆ ಆಗ್ತಾ ಇದ್ದಾಳೆ ಅಂತ ಅನ್ಕೊಂಡಾಗ ಹೇಗಾಗುತ್ತೆ? ಈ ಕಾದಂಬರಿಯ ಮುಖ್ಯ ಟ್ವಿಸ್ಟ್ ಇದು. ಪ್ರಾರ್ಥನಾಳನ್ನ ಮುಖ್ಯವಾಗಿಟ್ಕೊಂಡು ಅವಳ ಕನಸನ್ನ ಇವನು ಹೊತ್ಕೊಂಡು ಅದಕ್ಕೋಸ್ಕರ ಎಲ್ಲವನ್ನ ಮಾಡ್ತಾ ಹೋಗಿದಾಗ ಆಕೆ ಬೇರೆ ಯಾರನ್ನೂ ಮದುವೆ ಆದ್ರೆ, ಈ ಇಡೀ ಕಾದಂಬರಿಯಲ್ಲಿ ಎಲ್ಲವೂ ಇದೆ. ಪ್ರೀತಿ, ದ್ವೇಷ, ಕರುಣೆ, ಅಸೂಯೆ, ಮತ್ಸರ, ವಾತ್ಸಲ್ಯ. ಯಾರಾದರೂ ಈ ಪುಸ್ತಕ ಓದಿಲ್ಲ ಅಂದರೆ ಓದಿ. ಒಂದೊಳ್ಳೆ ಅದ್ಭುತ ಓದು, ಅದ್ಭುತ ಪಯಣ.